ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ವಾಸ್ತವ ಸಂಖ್ಯೆಗಳು ಅಧ್ಯಾಯದ ಮೇಲೆ ಕೊನೆಯ ಒಂದು ಭಾಗಕ್ಕೆ ನಾವು ಬಂದಿದ್ದೀವಿ. ಅನುಕ್ರಮವಾಗಿ 31ನೇ ಸಂಖ್ಯೆ ಪ್ರಶ್ನೆ. ಸಮಸ್ಯೆ ಏನಿದೆ ಅಂದರೆ, ವರ್ಗಮೂಲ 2 ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಬೇಕಾಗಿತ್ತು. ಇಲ್ಲಿ ಈ ಒಂದು ಪ್ರಕಾರದ ಸಮಸ್ಯೆಗಳನ್ನ ಮಾಡಲಿಕ್ಕೆ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಕ್ರಮವನ್ನು ನಾವು ಅನುಸರಿಸಬೇಕಾಗ್ತದೆ. ಅದೇನು ಅಂತ ಲೆಕ್ಕಾಚಾರದ ಮುಖಾಂತರ ತಿಳಿಯೋಣ. ನೋಡಿ, ವರ್ಗಮೂಲ 2 ಅಭಾಗಲಬ್ಧ ಅಂತ ಸಾಧಿಸಬೇಕಾಗೈತಿ. ನೀವೇನು ಮಾಡ್ರಿ ಅಂದ್ರೆ, ಈಗ ವರ್ಗಮೂಲ 2 ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ವರ್ಗಮೂಲ 2 ಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ವರ್ಗಮೂಲ 2ನ್ನು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸಿದ್ರಿ ಅಂದ್ರೆ √2 ಈಕ್ವಲ್ ಟು ನಾವೇನು ಬರ್ಕೊಳಕ್ಕೆ ಬರ್ತೈತೆ ಅಂದ್ರೆ ಎ ಡಿವೈಡೆಡ್ ಬೈ ಬಿ ಅಂತ ಬರ್ಲಿಕ್ಕೆ ಬರ್ತದೆ. ಇಲ್ಲೇ b not equal to 0, a ಮತ್ತು ಬಿ ಸಹ ಅವಿಭಾಜ್ಯ, ಎ ಮತ್ತು ಬಿ ಸಹ ಅವಿಭಾಜ್ಯ, ಸಹ ಅವಿಭಾಜ್ಯ ಅಂತ ಬರೀದು. ಎ ಮತ್ತು ಬಿ ಸಹ ಅವಿಭಾಜ್ಯ. √2 equal to a upon b, b not equal to 0, a ಮತ್ತು ಬಿ ಸಹ ಅವಿಭಾಜ್ಯ. ಸರಿನಾ? ಈಗ ಎ ಈಕ್ವಲ್ ಟು ಏನು ಬರ್ತದ? ವರೆಗೆ ಗುಣಾಕಾರ ಮಾಡಿದ್ರೆ √2 ಇಂಟು ಬಿ ಬರ್ತದೆ. √2 ಇಂಟು ಬಿ, ಬಿ ಹೊರಗಡೆ ಇಡ್ರಿ, √2 ಬಿ ಗುಣಾಕಾರ ಆಗ್ತದೆ, √2 ಬಿ ಆಗ್ತದೆ. ಸ್ವಲ್ಪ ಇದನ್ನು ವರ್ಗ ಮಾಡ್ಕೊಳ್ತೇನೆ. ವರ್ಗ ಮಾಡಲಾಗಿ, ವರ್ಗ ಮಾಡಿ ಅಥವಾ ವರ್ಗ ಮಾಡಲಾಗಿ, ವರ್ಗ ಮಾಡಿದ್ರೆ ಅಂದ್ರೆ ಇದು ಎ ಸ್ಕ್ವೇರ್ ಆಕತಿ ಎಡಭಾಗದೊಳಗೆ. ಬಲಭಾಗದಾಗ √2 ಬ್ರಾಕೆಟ್ ಸ್ಕ್ವೇರ್ ಅಂದರೆ 2 ಅಷ್ಟೇ ಅದು. √2 ಬ್ರಾಕೆಟ್ ಸ್ಕ್ವೇರ್ ಅಂದರೆ ಎಷ್ಟು? 2. ಆಮೇಲೆ b square, 2 b square. A square equal to 2 b square ಅಂದರೆ ಇದರ ಅರ್ಥ ಎ ಸ್ಕ್ವೇರ್ ಡಿವೈಡೆಡ್ ಬೈ 2 equal to b square. A square upon 2 equal to b square. ಸ್ವಲ್ಪ ಬರೆಯೋದು ಬಿಟ್ಟು ಎಲ್ಲರೂ ಈ ಕಡೆ ನೋಡ್ರಿ, ಬರೆಯೋದ ಬೇಡ ಈಗ ಸದ್ಯಕ್ಕೆ ನೋಡ್ರಿ. A square upon 2 equal to b square, ಹೌದಾ? ನಿಮ್ಗೊಂದು ಪ್ರಮೇಯ ಬಂದದ ಅಲ್ಲಿ. ಎ ಒಂದು ಸಂಖ್ಯೆ ಆದರೆ, ಇದು ಎ ಅನ್ನೋದೊಂದು ಸಂಖ್ಯೆ ಆದ್ರೆ ಈ ಅದರ ವರ್ಗ ಎ ಸ್ಕ್ವೇರನ್ನು ಒಂದು ಅವಿಭಾಜ್ಯ ಸಂಖ್ಯೆ ಪಿ ಭಾಗಿಸ್ತಿತ್ತು ಅಂದ್ರೆ ಇದರಿಂದ ನಮಗೇನು ಕಂಡು ಬರ್ತದೆ ಅಂದರೆ ಎ ಯು ಪಿ ಅನ್ನು ಭಾಗಿಸುತ್ತದೆ ಅಂತ ಒಂದು ಪ್ರಮೇಯ ಬಂದೈತೆ. ಎ ಸ್ಕ್ವೇರನ್ನು ಒಂದು ಅವಿಭಾಜ್ಯ ಸಂಖ್ಯೆ ಪಿ ಯು ಭಾಗಿಸಿದರೆ ಆ ಪಿ ಇದ್ದದ್ದು ಏನನ್ನು ಭಾಗಿಸ್ತದ? ಎ ಅನ್ನು ಭಾಗಿಸ್ತದೆ. ಎ ಸ್ಕ್ವೇರ್ 2ರಿಂದ ಭಾಗ ಹೋಗ್ತತಿ ಅಂದ್ರೆ ಎ ಇದ್ದದ್ದು ಎದರಿಂದ ಭಾಗ ಹೋಗ್ಬೇಕಂದಂಗಾತು? 2ರಿಂದ ಭಾಗ ಹೋಗಬೇಕು ಅಂದಂಗೆ ಈ ನಿಯಮದ ಪ್ರಕಾರ. ಆದ್ದರಿಂದ ನಾನೇನು ತಗೊಳ್ತೀನಿ ಅಂದ್ರೆ ನೋಡ್ರಲ್ಲಿ, a square upon 2 equal to b square ಐತಿ. ಇದರಿಂದ ನಮಗೇನು ಕಂಡು ಬರ್ತೈತೆ ಅಂದ್ರೆ ಇದರಿಂದ ನಮ್ಗೆ ಕಂಡು ಬರ್ತಕ್ಕಂಥದ್ದು ಏನು ಅಂದ್ರೆ ಎ ಅಪಾನ್ ಟು ಸಾಧ್ಯ ಅಂತ ಕಂಡು ಬರ್ತದೆ. ಎ ಅಪಾನ್ ಟು ಸಾಧ್ಯ. ಎ ಸ್ಕ್ವೇರನ್ನು 2 ಭಾಗಿಸ್ತಾ ಇದೆ, ಆದ ಕಾರಣ ಎ ಅನ್ನು 2 ಭಾಗಿಸಬೇಕು. ಎ ಅನ್ನು 2 ಭಾಗಿಸಿದ ನಂತರ ಅದಕ್ಕೆ ಉತ್ತರ ಬರಬೇಕಲ್ಲ ಏನಾರೇ, ಆ ಒಂದು ಭಾಗಾಕಾರ ಮಾಡಿದ ನಂತರ ಬರ್ತಕ್ಕಂತಹ ಭಾಗಲಬ್ಧ ಸಿ ಅಂತ ಅಂದ್ಕೊಳ್ಳೋದು. A square upon 2 equal ಏನಂತ ತಗೊಂಡೆ ನಾನೀಗ? ಸಿ ಅಂತ ತಗೊಂಡೆ. ಈಗ ಏನಾಯ್ತು ನೋಡಿ, ಎ ಈಕ್ವಲ್ ಟು ಎಷ್ಟಾಯ್ತು? 2 ಸಿ ಆಯ್ತು. ಎ ಈಕ್ವಲ್ ಟು ಎಷ್ಟಾಯ್ತು? 2 ಸಿ ಆಯ್ತು. ಈಗ ನಾನು ಮತ್ತೆ ಏನು ಮಾಡ್ತೀನಿ ಅಂದ್ರೆ ವರ್ಗ ಮಾಡ್ತೀನಿ. ಎ ಸ್ಕ್ವೇರ್ ಈಕ್ವಲ್ ಟು 2ರ ವರ್ಗ ಎಷ್ಟಾಕತಿ? 4 ಆಕತಿ. ಇದನ್ನು ಸಿ ಸ್ಕ್ವೇರ್ ಮಾಡ್ತೀನಿ. ಏನು ಮಾಡಿದ್ವಿ ಈಗ ನಾವು? ವರ್ಗ ಮಾಡಲಾಗಿ ಬಂದದ ಇದು. ವರ್ಗ ಮಾಡಿದಾಗ ಎಷ್ಟು ಬರ್ತದೆ? ಇಲ್ಲೊಂದು ಸಣ್ಣ ಲೆಕ್ಕಾಚಾರ ಲಕ್ಷ ಕೊಡ್ರಿ. ಇಲ್ಲ ಐತೆ ನೋಡ್ರಿ, A square equal to 2 b square ಐತಲ್ಲ, ಇದಕ್ಕೆ ಸಮೀಕರಣ 1 ಇದನ್ನು ಸ್ವಲ್ಪ ಉಪಯೋಗ ಮಾಡ್ಕೊಳ್ಳೋಣ. ಎ ಸ್ಕ್ವೇರ್ ಈಕ್ವಲ್ ಟು ಎಷ್ಟು? 2 b square. 2 b square equal to ಎಷ್ಟು ಅದು ನೋಡ್ರಿ, 4 ಸಿ ಸ್ಕ್ವೇರ್ ಆಯ್ತು. ಎಲ್ಲಿಂದ ಬಂತಿದ್ದು? ಒಂದನೇ ಸಮೀಕರಣದಿಂದ ಹಿಡ್ಕೊಂಬಂದೆ ಇದು. ಎ ಸ್ಕ್ವೇರ್ ಬೆಲೆಯನ್ನು 2 ಬಿ ಸ್ಕ್ವೇರ್ ಅಂತ ತುಂಬಿದ್ನ. ಈಗೇನು ಮಾಡ್ರಿ, ಡೈರೆಕ್ಟಾಗಿ ಕಟ್ತಾ ಬಿಡ್ರಿ, 2 ಒಂದ್ಲೆ 2 ಎರಡ್ಲೆ ಹಿಂಗೆ ಕಟ್ತಾ ಹೊಡೆದ್ಬಿಟ್ರಿ. ಇಲ್ಲಿ ಉಳಿತೈತೆ ಎಷ್ಟು ನೋಡಿ, ಬಿ ಸ್ಕ್ವೇರ್ ಉಳಿತೈತಿ. ಅಲ್ಲಿ 2 ಐತಲ್ಲ, ಅದನ್ನ ಈ ಕಡೆ ತೊಗೊಂಡ್ಬರ್ರಿ, ಭಾಗಾಕಾರ ಆಕೈತಿ. B square upon 2 equal to ಏನಾಯ್ತು ನೋಡ್ರಿ, ಸಿ ಸ್ಕ್ವೇರ್. ಈಗ ಮತ್ತೆ ಬಿ ಸ್ಕ್ವೇರನ್ನು 2 ಭಾಗಿಸಾಕತ್ತೈತೆ ಅಂದ್ರೆ ಇದರ ಅರ್ಥ ಏನ? ಬಿ ಅಪಾನ್ 2 ಸಾಧ್ಯ ಆಗಬೇಕಲ್ಲ, ಬಿ ಅಪಾನ್ 2 ಸಾಧ್ಯ. ಈ ಲಿಂಕ್ ಬಂದೈತಿಲ್ಲ ಮ್ಯಾಲ, ಎ ಅಪಾನ್ 2 ಸಾಧ್ಯ, ಇದಕ್ಕೆ ಸಮೀಕರಣ 2 ಅನ್ರಿ. ಆಮೇಲೆ ಬಿ ಅಪಾನ್ 2 ಬಂದೈತಿಲ್ಲ, ಇದಕ್ಕೆ ಸಮೀಕರಣ 3 ಅನ್ರಿ. 2 3 ಹೋಲ್ಸ್ಕೋರಿ ಈಗ ನೋಡ್ರಿ, 2 ಮತ್ತು 3, 2 ಮತ್ತು 3ರಿಂದ ಯಾವ ತೀರ್ಮಾನಕ್ಕೆ ಬರ್ತೀವಿ ಅಂದ್ರೆ ನಾವು ಎ ಅಪಾನ್ 2 ಮತ್ತು ಬಿ ಅಪಾನ್ 2 ಎರಡೂ ಸಾಧ್ಯ. ಆದ್ರೆ ನೋಡ್ರಿ, ಲಕ್ಷ ಕೊಡ್ರಿ, ಆರಂಭಕ್ಕೇನು ಪರಿಗಣಿಸಿದೆ, ವರ್ಗಮೂಲ 2 ಭಾಗಲಬ್ಧ ಅಂತ ತಗೊಂಡಿದ್ರಿ. ಇದು ಭಾಗಲಬ್ಧ ಅಂತ ತಗೊಂಡಾಗ √2 equal to A upon B. ಇಲ್ಲಿ ಎ ಮತ್ತು ಬಿ ಸಹ ಅವಿಭಾಜ್ಯ, ಅಂದರೆ ಎ ಮತ್ತು ಬಿ, ಎ ಅಷ್ಟೇ ಭಾಗ ಹೋಗಬೇಕು, ಬಿ ಬಿನಿಂದ ಅಟ್ಟ ಭಾಗ ಹೋಗ್ಬೇಕು, ಅದನ್ನು ಬಿಟ್ಟರೆ ಒಂದರಿಂದ ಭಾಗ ಹೋಗ್ಬೇಕು. ಇಲ್ಲೇನು ಕಂಡು ಬಂತು? ಎ 2ರಿಂದ ಭಾಗ ಆಗತ್ತೈತಿ, ಬಿ ಇದ್ದಿದ್ದು ಎದರಿಂದ ಭಾಗ ಆಗತೈತಿ? 2ರಿಂದ ಸಮಾಧಾನ. ಇದ ಸಹ ಅವಿಭಾಜ್ಯ ಅಂತ ಐತಿ. ಯಾವಾಗಿದ ಭಾಗಲಬ್ಧ ಸಂಖ್ಯೆ ಅಂತ ಪರಿಗಣಿಸಿದಾಗ ಎ ಮತ್ತು ಬಿ ಸಹ ಅವಿಭಾಜ್ಯ. ಈಗ ಅವು ಸಹ ಅವಿಭಾಜ್ಯ ಇಲ್ಲ ಅಂತ ಕಂಡು ಬರಾಕತ್ತೈತಿ ಅಂದಮೇಲೆ ಈ ರೂಟ್ ಏನಂತಲ್ಲ, ಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ತೀರ್ಮಾನ ಕೊಡು. ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡುತ್ತದೆ ಅಂತ ಹೇಳಬೇಕು ಇದು. ಆದರೆ ಆದರೆ ಇದು ಸಾಧ್ಯವಿಲ್ಲ. ಯಾಕೆ ಸಾಧ್ಯವಿಲ್ಲ? ನೀವು ಪರಿಗಣಿಸಿದ್ರಲ್ಲ ಎ ಮತ್ತು ಬಿ ಪರಸ್ಪರ ಸಹ ವಿಭಾಜ್ಯ ಅಂತ ಪರಿಗಣಿಸಿದಿರಿ, ವರ್ಗಮೂಲ 2 ಭಾಗಲಬ್ಧ ಅಂತ ಪರಿಗಣಿಸೋದ್ರಿಂದ ಇದು ಸಾಧ್ಯ ಇಲ್ಲ ಅಂದಮೇಲೆ ಇದರ ಅರ್ಥ ಏನು? ವರ್ಗಮೂಲ 2 ಭಾಗಲಬ್ಧ ಸಂಖ್ಯೆ ಅಲ್ಲ, ಇದು ಭಾಗಲಬ್ಧ ಸಂಖ್ಯೆ ಅಲ್ಲ. ವರ್ಗಮೂಲ 2 ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಏನಾಗಬೇಕಿದು? ಆದ್ದರಿಂದ ವರ್ಗಮೂಲ 2 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಅಭಾಗಲಬ್ಧ ಸಂಖ್ಯೆ ಆಗಿದೆ, ಸಂಖ್ಯೆ ಆಗಿದೆ ಅಂತ ನಾವು ತೀರ್ಮಾನಕ್ಕೆ ಬರ್ತೀವಿ. ಸೊ ಎಷ್ಟು ಲೆಕ್ಕಾಚಾರಗಳು ಬರ್ತಾವೆ ಇಲ್ಲಿ, ಏನೇನು ಬಂದು ಅಂತ ಗೊತ್ತಾಯ್ತಲ್ಲ? ಇಲ್ಲಿ ನಿಮ್ಗೆ ಇಷ್ಟು ಲೆಕ್ಕಾಚಾರಗಳು, ಈ ವರ್ಗಮೂಲ 2 ಇರಲಿ, ವರ್ಗಮೂಲ 3 ಇರಲಿ, ವರ್ಗಮೂಲ 5 ಇರಲಿ, ಇವುಗಳನ್ನು ಸಾಧಿಸಬೇಕಂದ್ರೆ ಇಷ್ಟು ಲೆಕ್ಕಾಚಾರಗಳು ಬರ್ತವೆ. ನಿಮ್ಗೆ ಬರಲಿಕ್ಕೆ ಬೇಕಂದ್ರೆ ಆಮೇಲೆ ಎಕ್ಸ್ಟ್ರಾ ಟೈಮ್ ಕೊಡ್ತೀನಿ. ಈಗ ನಿಮ್ಗೆ ಮೆಥಡ್ ಸ್ಟೆಪ್ಸ್ ಏನು ಬರ್ತಾವಂತ ಸರಿಯಾಗಿ ಗಮನಿಸಿದ್ರಲ್ಲ? ಸರಿ, ಇನ್ನೂ ಒಂದು ಲೆಕ್ಕ ಅಬ್ಸರ್ವೇಷನ್ನ ಮಾಡಿರಿ, ಲಕ್ಷ ಕೊಡ್ರಿ. ವರ್ಗಮೂಲ 3 ಏನಂತ ಸಾಧಿಸೋದೈತಿ? ಅಭಾಗಲಬ್ಧ ಅಂತ ಸಾಧಿಸೋದೈತಿ. ಸೇಮ್ ಸ್ಟೆಪ್ಸ್ ಹೋಗ್ತಾವು, ಇನ್ನೂ ನಿಮಗೆ ಪರ್ಫೆಕ್ಟ್ ಆಗ್ತೈತಿ. ಸರಿಯಾಗಿ ಲಕ್ಷ ಕೊಟ್ಟು ನೋಡ್ರಿ. ವರ್ಗಮೂಲ 3, ವರ್ಗಮೂಲ 3 ಏನಂತ ಅಂದ್ಕೊಳ್ಳೋಣ, ಭಾವಿಸ್ಕೊಳ್ಳೋಣ? ಏನು? ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ವರ್ಗಮೂಲ 3 ಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ವರ್ಗಮೂಲ 3 ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಇದನ್ನು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಂಡ್ರಿ ಅಂದ್ರೆ √3 ಈಕ್ವಲ್ ಟು ಏನು ಬರಿಬೇಕು? ಎ ಡಿವೈಡೆಡ್ ಬೈ ಬಿ ಅಂತ ಬರಿಬೇಕು. ಬಿದ ಬೆಲೆ 0 ಇರಬಾರ್ದು. ಎ ಮತ್ತು ಬಿ ಪರಸ್ಪರ ಸಹ ವಿಭಾಜ್ಯ. ಎ ಮತ್ತು ಬಿ ಪರಸ್ಪರ ಸಹ ಅವಿಭಾಜ್ಯ, ಸಹ ಅವಿಭಾಜ್ಯ, ಸಹ ಅವಿಭಾಜ್ಯ ಅಂದರೆ ಇದರ ಅರ್ಥ ಅದು ಬೇರೆ ಆದ್ರಿಂದನೂ ಭಾಗ ಹೋಗಂಗಿಲ್ಲ. ಇಲ್ಲಿ √3 equal to A upon B ಬಂದೈತಿ. ಹೊರೆ ಗುಣಾಕಾರ ಮಾಡ್ರಿ, ಎ ಈಕ್ವಲ್ ಟು ಎಷ್ಟು ಬಂತು? √3 ಇಂಟು ಬಿ ಅಂತ. √3 ಇಂಟು ಬಿ ಬಂತು. ಸ್ಕ್ವೇರ್ ಮಾಡ್ಕೋರಿ. ಎ ಸ್ಕ್ವೇರ್ ಈಕ್ವಲ್ ಟು ಎಷ್ಟು ಬಂತು ನೋಡ್ರಿ? 3 b square. A square equal to 3 b square ಮುಂದೆ ಉಪಯೋಗ ಆಗ್ತೈತಿ. ಇಲ್ಲಿ ಸಮೀಕರಣ ಒಂದು ಬರ್ರಿ. ಏನು ಮಾಡೋಣ ಬಂತಿದ್ದು? ವರ್ಗ ಮಾಡಲಾಗಿ, ವರ್ಗ ಮಾಡಲಾಗಿ ಈ ಒಂದು ಹಂತ ಬರ್ತದೆ ನಮಗೆ. ಅಂದರೆ ಇದರ ಅರ್ಥ ಏನು? A square upon 3 equal to ಏನು ಬಂತು? ಬಿ ಸ್ಕ್ವೇರ್ ಬಂತು. ಅಂದರೆ ಇದರಿಂದ ಏನು ನಿಮ್ಗೆ ಕಂಡು ಬಂತು? ಎ ಅಪಾನ್ 3 ಸಾಧ್ಯ ಅಂತ ಬಂತು ಇಲ್ಲ? ಇದಕ್ಕೆ ಸಮೀಕರಣ ಎರಡನ್ನು ಎ ಅಪಾನ್ 3 ಸಾಧ್ಯ ಅಂತ. ಎ ಡಿವೈಡೆಡ್ ಬೈ 3 ಸಾಧ್ಯ ಅಂದ್ರೆ ಎ ಅನ್ನು 3ರಿಂದ ಭಾಗಿಸಿದ್ರೆ ಏನೋ ನಮಗೊಂದು ಬೆಲೆ ಬರಬೇಕು, ಭಾಗಲಬ್ಧ ಬರಬೇಕು. ಎ ಅಪಾನ್ 3 ಸಾಧ್ಯ ಆಗಿರೋದ್ರಿಂದ ಎ ಅಪಾನ್ 3 ಈಕ್ವಲ್ ಟು ಏನು ತಗೊಳ್ಳೋಣ ನಾವು? ಸಿ ಅಂತ ತಗೊಳ್ಳೋಣ. ಈಗ ಹೊರೆ ಗುಣಾಕಾರ ಮಾಡ್ರಿ. ಎ ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ? 3c ಆಯಿತು. ಎ ಸ್ಕ್ವೇರ್ ಈಕ್ವಲ್ ಟು ಎಷ್ಟು ಆಕತಿ? 9 ಸಿ ಸ್ಕ್ವೇರ್ ಆಕತಿ. ಎ ಸ್ಕ್ವೇರ್ದ ಬೆಲೆ ಎ ಸ್ಕ್ವೇರ್ ಬೆಲೆ 3 ಎಷ್ಟೈತಿ? ಬಿ ಸ್ಕ್ವೇರ್ ಐತಿ. 3 ಬಿ ಸ್ಕ್ವೇರ್ ಹಾಕ್ರಿ. 3 ಬಿ ಸ್ಕ್ವೇರ್ ಈಕ್ವಲ್ ಟು ಎಷ್ಟು? 9 C square. ಮೂರು ಒಂದ್ಲೆ ಮೂರು ಮೂರ್ಲೆ, ಈ ಮೂರು ಈ ಕಡೆ ತಂದ್ಬಿಡೋದು. B square divided by 3 equal to ಎಷ್ಟು? C square. B square ಅನ್ನು 3 ಭಾಗಿಸ್ತೈತೆ ಅಂದ್ರೆ ಬಿ ಅನ್ನು 3 ಏನು ಮಾಡಬೇಕು? ಭಾಗಿಸ್ಬೇಕು. ಬಿ ಅಪಾನ್ 3 ಸಾಧ್ಯ. ಈಗ ಇದಕ್ಕೆ ಏನು ಅನ್ಬೇಕು ನೀವು? ಸಮೀಕರಣ 3. 2 ಮತ್ತು 3ರಿಂದ, 2 ಮತ್ತು 3ರಿಂದ ನಾವು ಯಾವ ತೀರ್ಮಾನಕ್ಕೆ ಬರ್ತೀವಿ ಅಂದ್ರೆ 2 ಮತ್ತು 3ರಿಂದ ಎ ಅಪಾನ್ 3 ಸಾಧ್ಯ, ಎ ಅಪಾನ್ 3 ಮತ್ತು ಏನು ಬಿ ಅಪಾನ್ 3 ಇವು ಎರಡೂ ಸಾಧ್ಯ ಅನ್ನುವ ತೀರ್ಮಾನಕ್ಕೆ ಬರ್ತೀವಿ ನಾವು. ಇಲ್ಲಿ ತೀರ್ಮಾನ ಹಿಂಗೆ ಬಂತ, ಆದರೆ ಇದು ಪ್ರಾಕ್ಟಿಕಲಿ ಸಾಧ್ಯ ಐತೆನಾ? ಈ ಕಾರಣಕ್ಕೋಸ್ಕರ ಏನದು ಸಾಧ್ಯ ಇಲ್ಲ. ಆದರೆ ಆ್ಯಕ್ಚುಲಿ ಗಣಿತೀಯ ಹೆಂಗೆ ಬರಿಬೇಕಂದ್ರೆ ಇದನ್ನು ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡುತ್ತದೆ ಅಂತ ಬರಿಬೇಕಾದ್ರೆ ನಿಮ್ಗೆ ವೈರುಧ್ಯ ಶಬ್ದ ಡಿಫಿಕಲ್ಟ್ ಆಗ್ತೈತೆ ಅಂತ ನಾ ಸರಳ ಭಾಷೆ ಒಳಗೆ ಬರೆಯತ್ತೇನೆ. ಹೆಂಗಂದ್ರೆ ಆದರೆ ಇದು ಸಾಧ್ಯವಿಲ್ಲ, ಆದರೆ ಇದು ಸಾಧ್ಯವಿಲ್ಲ, ಇದು ಸಾಧ್ಯವಿಲ್ಲ ಅಂದ ಮೇಲೆ ಅದರ ಅರ್ಥ ಆದ್ದರಿಂದ ವರ್ಗಮೂಲ ಏನು? ವರ್ಗಮೂಲ 3, ಆದರೆ ಇದು ಸಾಧ್ಯವಿಲ್ಲ, ಆದ್ದರಿಂದ ವರ್ಗಮೂಲ 3 ಭಾಗಲಬ್ಧ ಸಂಖ್ಯೆ ಅಲ್ಲ, ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಏನಾಗಬೇಕಿದು? ಆದ್ದರಿಂದ ವರ್ಗಮೂಲ 3 ಅಭಾಗಲಬ್ಧ ಸಂಖ್ಯೆ. ಸ್ವಲ್ಪ ಸ್ಟೆಪ್ಸ ಹೆಚ್ಚಾಗ್ತಾವು. ನಿನ್ನೆ ಮಾಡಿದ್ರಲ್ಲ ಅಥವಾ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ರಲ್ಲ, ಅದಕ್ಕಿಂತನೂ ಸ್ವಲ್ಪ ಹೆಚ್ಚಿಗೆ ಲೆಕ್ಕಾಚಾರಗಳು ಬರ್ತಾವೆ. ಇದನ್ನು ಪ್ರಾಕ್ಟೀಸ್ ಮಾಡಿ ನೆನಪಿನಾಗ ಇಟ್ಕೋಬೇಕು. ತಿಳಿತಾ? ಗೊತ್ತಾದ್ವಲ್ಲ? ಒಂದು ಕರೆಕ್ಟಿಗೆ ನೀವು ನನ್ನ ಜೊತೆ ಬರ್ಕೋತ ಹೋಗ್ಬಿಡ್ತೀರಿ. ಮುಂದಿಂದ √5 ಐತಿ ಬರೀತೀರಿ. ಈಗ ಏನಂತ ಗೊತ್ತಾಯ್ತಲ್ಲ, ಎರಡು ಲೆಕ್ಕಗಳನ್ನು ನೋಡಿದ್ರಿ. ಇದನ್ನು ನನ್ನ ಜೊತೆ ಜೊತೆನೇ ಬರಿತಾ ಹೋಗ್ರಿ. ವರ್ಗಮೂಲ 5 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ವರ್ಗಮೂಲ ಇದು ಒಂದು, ವರ್ಗಮೂಲ ಇದು ಒಂದು ಭಾಗಲಬ್ಧ ಸಂಖ್ಯೆ, ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ, ಎಂದು ಭಾವಿಸಿ. ಇದನ್ನು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸ್ಕೊಳ್ಳೋಣ. ಇದನ್ನು ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸಿದ್ರಿ ಅಂದ್ರೆ √5 ಈಕ್ವಲ್ ಟು ಏನು ಬರಿಬೇಕು? A divided by B, A divided by B, B not equal to 0, A ಮತ್ತು ಬಿ ಪರಸ್ಪರ ಸಹ ವಿಭಾಜ್ಯ, ಎ ಮತ್ತು ಬಿ ಸಹ ವಿಭಾಜ್ಯ ಅಂತ ಬರಿ, ಸಹ ಅವಿಭಾಜ್ಯ, ಸಹ ವಿಭಾಜ್ಯ. Root 5 equal to a upon b, b not equal to 0, a ಮತ್ತು ಬಿ ಸಹ ವಿಭಾಜ್ಯ. ಬರದ್ರಿ? ಈಗ ನೋಡ್ರಿ, ಓರೆ ಗುಣಾಕಾರ ಮಾಡಿದರೆ ಎ ಈಕ್ವಲ್ ಟು ಎಷ್ಟಾಯ್ತು? Root 5 root 5 b. A equal to ಎಷ್ಟು? Root 5 b. ವರ್ಗ ಮಾಡಿದ್ರೆ ಎ ಸ್ಕ್ವೇರ್ ಈಕ್ವಲ್ ಟು, ಬರೀ ಡೈರೆಕ್ಟ್ ಬರಲಿ, 5 ಬಿ ಸ್ಕ್ವೇರ್ ಆಯಿತು. 5 ಬಿ ಸ್ಕ್ವೇರ್ ಬರೆದ್ರಿ, 5 ಈ ಕಡೆ ತಗೋರಂದು ಎ ಸ್ಕ್ವೇರ್ ಡಿವೈಡೆಡ್ ಬೈ 5 equal to eight ಆಕತಿ? ಬಿ ಸ್ಕ್ವೇರ್ ಆಕತಿ. ಅಂದ್ರೆ ಇದರಿಂದ ಏನು ಬರೆಯವ್ರ? A divided by 5, a square by 5 equal to b square ಬರೆದ್ರಿ. ಈಗೇನು ಬರಿಬೇಕು? ಎ ಅಪಾನ್ 5 ಏನಂತ ಬರಿಬೇಕು? ಸಾಧ್ಯ ಅಂತ ಬರಿಬೇಕು. ಎ ಅಪಾನ್ 5 ಸಾಧ್ಯ. ಇದಕ್ಕೆ ಸಮೀಕರಣ ಇದಕ್ಕೆ ಮ್ಯಾಲಿಂದಕ್ಕೆ ಒಂದನ್ರಿ, ಇದಕ್ಕೆ ಎರಡನ್ರಿ. ಎ ಅಪಾನ್ 5 ಸಾಧ್ಯ ಐತಲ್ಲ, ಹಂಗೆ ಬಿ ಅಪಾನ್ 5ನು ಸಾಧ್ಯ ಆಕತಿ. ಅದನ್ನು ಸಾಧಿಸ್ಬೇಕು. ನೆಕ್ಸ್ಟ್ ಲಿಂಕ್ ತೊಗೊಂಡು ಎ ಅಪಾನ್ 5 ಸಾಧ್ಯ ಅಂದರೆ a upon 5 equal to c it. A divide by 5 equal to ಒಂದು ಬೆಲೆ ಬರಬೇಕಲ್ಲ ಭಾಗಲಬ್ಧ ಸಂಖ್ಯೆ, ಅದಕ್ಕೆ ಆ ಸಂಖ್ಯೆಯನ್ನು ಸಿ ಅಂತ ತಗೊಳ್ಳೋಣ. A upon 5 equal to c ತಗೊಳ್ಳೋಣ. ಅಂದರೆ ಎ ಈಕ್ವಲ್ ಟು ಎಷ್ಟು ಆತು ನೋಡ್ರಿ? 5 ಸಿ ಸ್ಕ್ವೇರ್ ಆತು. 5 ಸಿ ಸ್ಕ್ವೇರ್ ಆತು, ಹೌದಾ ಇಲ್ಲ? ಹಾಂ, ಎದ ಬೆಲೆ a upon 5 c square ಹೆಂಗಾತು? C ಅಷ್ಟಲ್ಲ, 5 ಸಿ ಆತು. ಈಗ ಏನು ಮಾಡ್ತೀರಿ? ವರ್ಗ ಮಾಡ್ತೀರಿ. ಎ ಸ್ಕ್ವೇರ್ ಈಕ್ವಲ್ ಟು ಎಷ್ಟು ಆಕತಿ? 25 ಸಿ ಸ್ಕ್ವೇರ್ ಆಕತಿಲ್ಲ, ಐದರ ವರ್ಗ 25. ಎ ಸ್ಕ್ವೇರ್ ಅಂದರೆ ಎಷ್ಟೈತಿ? 5 ಬಿ ಸ್ಕ್ವೇರ್ ಐತಿ. 5 ಬಿ ಸ್ಕ್ವೇರ್ ಐತಿ. 5 ಬಿ ಸ್ಕ್ವೇರ್ ಈಕ್ವಲ್ ಟು 25 C square. ಐದು ಒಂದ್ಲೆ ಐದು ಐದ್ಲೆ ಅಂದ್ರೆ ಬಿ ಸ್ಕ್ವೇರ್ ಈಕ್ವಲ್ ಟು ಎಷ್ಟು? 5 C square. ಅಂದ್ರೆ b square divided by 5 equal to ಎಷ್ಟು ಬಂತು ನೋಡ್ರಿ? ಸಿ ಸ್ಕ್ವೇರ್ ಬಂತು. B square upon 5 equal to c square ಅಂದ್ರೆ ಇದರ ಅರ್ಥ ಬಿ ಅಪಾನ್ 5 ಸಾಧ್ಯ ಹೌದಾ ಇಲ್ಲ? ಬಿ ಅಪಾನ್ 5 ಸಾಧ್ಯ. ಇಲ್ಲಿ ನೋಡ್ರಿ, ಇಲ್ಲೇ ಎ ಅಪಾನ್ 5 ಸಾಧ್ಯ ಆಗೈತಿ, ಇಲ್ಲಿ ಬಿ ಅಪಾನ್ 5 ಸಾಧ್ಯ ಆಗೈತಿ. ಎರಡನೇ 1 ಮತ್ತು 2ರಿಂದ ಅಲ್ಲ, 2 ಮತ್ತು 3ರಿಂದ. 2 ಮತ್ತು 3ರಿಂದ ಏನು ಬರೀ ಅವ್ರು? 2 ಮತ್ತು 3ರಿಂದ ಎ ಬೈ 5ನು ಸಾಧ್ಯ ಆಗೈತಿ, ಬಿ ಅಪಾನ್ 5ನು ಕೂಡ ಸಾಧ್ಯ ಆಗೈತಿ. 2 ಮತ್ತು 3ರಿಂದ ಎ ಅಪಾನ್ 5 ಮತ್ತು ಬಿ ಅಪಾನ್ 5 ಇವೆರಡೂ ಕೂಡ ಏನಾಗಿದ್ದಾವೆ? ಸಾಧ್ಯ ಆಗಿದ್ದಾವೆ. ಎ ಬೈ 5 ಮತ್ತು ಬಿ ಅಪಾನ್ 5 ಸಾಧ್ಯ, ಸರಿನಾ? ಆದ್ದರಿಂದ ಆದರೆ ಇದು ಅಸಾಧ್ಯವಾಗಿದೆಯೋ ಸಾಧ್ಯವಾಗಿದೆ? ಅಸಾಧ್ಯವಾಗಿದೆ. ಆದರೆ ಇದು ಅಸಾಧ್ಯವಾಗಿದೆ.
ಆದರೆ ಇದು ಅಸಾಧ್ಯವಾಗಿದೆ. ಆದ್ದರಿಂದ ವರ್ಗಮೂಲ 5 ಭಾಗಲಬ್ಧ ಸಂಖ್ಯೆ ಅಲ್ಲ. ವರ್ಗಮೂಲ 5 ಏನಲ್ಲ? ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ಭಾಗಲಬ್ಧ ಸಂಖ್ಯೆ ಆಗದೇ ಇರೋದ್ರಿಂದ, ಆದ್ದರಿಂದ ವರ್ಗಮೂಲ 5 ಭಾಗಲಬ್ಧ ಸಂಖ್ಯೆ ಅಲ್ಲ. ಆದ್ದರಿಂದ ವರ್ಗಮೂಲ 5 ಏನಾಗಿದೆ? ಅಭಾಗಲಬ್ಧ ಸಂಖ್ಯೆಯಾಗಿದೆ. ಅಭಾಗಲಬ್ಧ ಸಂಖ್ಯೆ ಆಗಿದೆ ಅನ್ನುವ ಒಂದು ತೀರ್ಮಾನಕ್ಕೆ ಬರ್ತೀವಿ. ವರ್ಗಮೂಲ 5 ಅಭಾಗಲಬ್ಧ ಸಂಖ್ಯೆ ಆಗಿದೆ. ಸರಿನಾ? ಸೊ ಇದಿಷ್ಟು ಪ್ರಶ್ನೆ. ಒಂದು √2 ಇರಲಿ, √3 ಇರಲಿ, √5 ಇರಲಿ, √7 ಇರಲಿ, √2, √3, √5 ಸ್ಟ್ಯಾಂಡರ್ಡ ಬಂದರೆ ಇವು ಮೂರರೊಳಗೆ ಬರ್ತದೆ. ಮತ್ತು ಒಂದು ನೀವು ಪರ್ಫೆಕ್ಟ್ ಮಾಡಿದ್ರಿ ಅಂದ್ರೆ ಮತ್ತೊಂದು 100% ಬಂದೇ ಬರ್ತದೆ. ಇಲ್ಲೊಂದು ಸಣ್ಣ ಇನ್ನೊಂದು ಪ್ರಾಬ್ಲಮ್ ಐತಿ, ಸ್ವಲ್ಪ ಡಿಫ್ರೆಂಟ್ ಇದೆ. ಇದನ್ನೇ ಹೇಗೆ ಮಾಡಬೇಕು ನೋಡಿ. √2 ಪ್ಲಸ್ √3 ಅಭಾಗಲಬ್ಧ ಅಂತ ಸಾಧಿಸೋದೈತಿ. √2 ಪ್ಲಸ್ √3 ಬರಿಬೇಕೆಲ್ಲರೂ. ವರ್ಗಮೂಲ 2 ಪ್ಲಸ್ ವರ್ಗಮೂಲ 3, ವರ್ಗಮೂಲ 2 ಪ್ಲಸ್ ವರ್ಗಮೂಲ 3, ಒಂದು ಒಂದು ವರ್ಗಮೂಲ 2 ಪ್ಲಸ್ ವರ್ಗಮೂಲ 3 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. √2 ಪ್ಲಸ್ √3 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಳ್ಳೋಣ, ಹೌದಾ? ಇದು ಭಾಗಲಬ್ಧ ಸಂಖ್ಯೆ ಅಂದ್ಕೊಂಡ್ರಿ ಅಂದ್ರೆ √2 ಪ್ಲಸ್ √3 ಈಕ್ವಲ್ ಟು ಯಾವ ರೂಪದಾಗ ಬರಿಬೇಕು? ಎ ಅಪಾನ್ ಬಿ ರೂಪದಾಗ ಬರಿಬೇಕು. B not equal to 0, A ಮತ್ತು ಬಿ ಸಹ ಅವಿಭಾಜ್ಯ. ಎ ಮತ್ತು ಬಿ ಸಹ ಅವಿಭಾಜ್ಯ, ಸಹ ಅವಿಭಾಜ್ಯ. ಎ ಮತ್ತು ಬಿ ಸಹ ಅವಿಭಾಜ್ಯ. √2 ಪ್ಲಸ್ √3 equal to A by B, B not equal to 0, A ಮತ್ತು ಬಿ ಸಹ ಅವಿಭಾಜ್ಯ. ಈಗ ಏನು ಮಾಡ್ಬೇಕಂದ್ರೆ ಓರೆ ಗುಣಾಕಾರ ಮಾಡೋದು ಮಾಡಂಗಿಲ್ಲ. ಇವು ಎರಡೂ ಅಭಾಗಲಬ್ಧ ಪರಿಮಾಣಗಳದಾವ. ಅದಕ್ಕೆ ಏನು ಮಾಡಿ ಡೈರೆಕ್ಟ್ ಇಲ್ಲೇ ವರ್ಗ ಮಾಡಿ. ಇದನ್ನು ವರ್ಗ ಮಾಡೋದು. ವರ್ಗ ಮಾಡಿದರೆ ಏನಾಕೈತೆ ನೋಡ್ರಿ, ಇದು √2 plus √3 bracket square, √2 plus √3 bracket square equal to A upon B. ಇಲ್ಲಿ ಎ ಅಪಾನ್ ಬಿ ಐತಿ ಈಗಾಗಲೇ, ಅದನ್ನು ವರ್ಗ ಮಾಡಿ. ಏಟ್ತಕ್ಕೆ ಓದಿದ್ರೆ ನೋಡ್ರಿ, A plus B whole square equal to ನಿತ್ಯ ಸಮೀಕರಣ, ಅಥವಾ ನೈನ್ತಕ್ಕೂ ಬಂದೈತಿ ಇದು. A plus B whole square equal to ಏನು? A square plus B square plus 2ab. ಅದನ್ನ ಸರಿ, √2 bracket square plus root 3 bracket square ಅಂದರೆ a square plus b square ಆಯಿತು. ಪ್ಲಸ್ 2 a b ಅಂದರೆ 2 ಗುಂಡ್ಲೆ ವರ್ಗಮೂಲ 2 ಗುಂಡ್ಲೆ ಎಷ್ಟು? ವರ್ಗಮೂಲ 3, 2 a b equal to a upon b whole square ಅಂದರೆ ಏನು ಬರೋದಿದ? A square upon b square ಬರ್ತದೆ. ರೂಟ್ 2 ಬ್ರಾಕೆಟ್ ಸ್ಕ್ವೇರ್ ಅಂದರೆ 2 ಅಷ್ಟೇ ಇದೆ. ರೂಟ್ 2 ಬ್ರಾಕೆಟ್ ಸ್ಕ್ವೇರ್ ಅಂದರೆ 2 ಅಷ್ಟೇ. ರೂಟ್ 3 ಬ್ರಾಕೆಟ್ ಸ್ಕ್ವೇರ್ ಅಂದರೆ 3 ಅಷ್ಟೇ. ಆಮೇಲೆ plus 2 into root 2 into root 3 ಅಂದರೆ ಎಷ್ಟು? ರೂಟ್ 6 ಆಗ್ತದೆ. ಈಕ್ವಲ್ ಟು ಏನು ಬಂತು? A square divided by b square ಬಂತು. A square upon b square. ಮೂರ ಎರಡು ಕೂಡಿಸ್ರೆ 5 ಬರ್ತದೆ. ಈ ಎರಡು ಮೂರು ಅಷ್ಟೇ ಕೂಡ್ಸಕ್ಕೆ ಬರ್ತದೆ. 5 plus 2 root 6 equal to a square upon b square. A square upon b square. 5 plus 2 root 6 equal to a square upon b square ಅಂದ್ರೆ 2 root 6 is equal to 2 root 6 is equal to a square upon b square. ಈ 5 ಆ ಕಡೆ ಒಯ್ಯಿರಿ, ಮೈನಸ್ 5 ಆ ಕಡೆ, ಐದಷ್ಟು ಆ ಕಡೆ ಪಕ್ಷಾಂತರ ಮಾಡಿರಿ, ಐದಷ್ಟು ಪಕ್ಷಾಂತರ ಮಾಡಿರಿ. ಆಮೇಲೆ a square minus 5 b square divided by b. ಈ ಎರಡು ಐತಲ್ಲ, ಎರಡು ಆ ಕಡೆ ಒಯ್ಯಿರಿ, ಇದು 2 ಬಿ ಆಗ್ತೈತಿ. ಇಲ್ಲಿ ಉಳಿತೆಷ್ಟ? ರೂಟ್ 6 ಉಳಿ. ನೋಡ್ರಿ, ಎರಡು ಆ ಕಡೆ ಕಳಿಸಿದ್ದೀನಿ, ಇದನ್ನೆಲ್ಲ ಸಹ ತೊಗೊಂಡಿದ್ದೀನಿ. ಈಗ ಏನು ಮಾಡೋದು? ರೂಟ್ 6 ಪ್ಯೂರ್ಲಿ ಇದು ಅಭಾಗಲಬ್ಧ ಪರಿಮಾಣ ಅಥವಾ ಅಭಾಗಲಬ್ಧ ಸಂಖ್ಯೆ. ಇದು ಎಡಭಾಗದಾಗ ಅಭಾಗಲಬ್ಧ ಸಂಖ್ಯೆ ಐತಿ, ನಡುವೆ ಈಕ್ವಲ್ ಟು ಚಿಹ್ನೆ ಐತಿ. ಬಲಭಾಗದಾಗಿಂದ ಎಲ್ಲನೂ ಏನಾಕೈತದ? ಭಾಗಲಬ್ಧ ಸಂಖ್ಯೆ ಆಗ್ತದೆ. ನಿನ್ನೆ ಮಾಡಿದ್ರು ನೋಡಿ, ಭಾಗಲಬ್ಧ ಸಂಖ್ಯೆ. ಒಂದು ಅಭಾಗಲಬ್ಧ ಸಂಖ್ಯೆ ಇದ್ದದ್ದು ಒಂದು ಭಾಗಲಬ್ಧ ಸಂಖ್ಯೆಗೆ ಸಮ ಇರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಏನು ಹೇಳ್ರಿ ಅಂದ್ರೆ, ಆದರೆ ಇದು ಸಾಧ್ಯವಿಲ್ಲ, ಆದರೆ ಇದು ಸಾಧ್ಯವಿಲ್ಲ. ಇದು ಸಾಧ್ಯ ಇಲ್ಲ ಅಂದಮೇಲೆ ಇದರ ಅರ್ಥ ಏನು? ಆದ್ದರಿಂದ ಏನು ಹೇಳ್ಬೇಕು? ರೂಟ್ 2 ಏನಿತ್ತದು? Root 2 plus root 3, root 2 plus root 3 ಭಾಗಲಬ್ಧ ಸಂಖ್ಯೆ ಅಲ್ಲ. ವರ್ಗಮೂಲ 2 ಪ್ಲಸ್ ವರ್ಗಮೂಲ 3 ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಏನಾಗಿರ್ಬೇಕದು? ಆದ್ದರಿಂದ ವರ್ಗಮೂಲ 2 ಪ್ಲಸ್ ವರ್ಗಮೂಲ 3 ಒಂದು ಏನಾಗಿರ್ಬೇಕು? ಹಾಂ, ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ ಆಗಿದೆ.
ಅಭಾಗಲಬ್ಧ ಸಂಖ್ಯೆ ಆಗಿದೆ. ತಿಳಿತಾ ಇಷ್ಟೆಲ್ಲರಿಗೂ? ಸೊ ಇದಿಷ್ಟು ಮಾಹಿತಿ. ಸೊ ಇಷ್ಟಾದರೆ ನಿಮಗೆ ವಾಸ್ತವ ಸಂಖ್ಯೆಗಳು ಅಧ್ಯಾಯದ ಮೇಲೆ Target 40 ಸೀರೀಸ್ನಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ಪರಿಹಾರವನ್ನು ನಿಮ್ಮ ಒಂದು ವಿಡಿಯೋ ಪರಿಹಾರವನ್ನು ಕೊಡಲಾಗಿದೆ. ಇವುಗಳನ್ನೆಲ್ಲವನ್ನು ಸರಿಯಾಗಿ ನಿಮ್ಗೆ ಒಂದು ಸಲ ಅರ್ಥ ಆಗಲಿಲ್ಲ ಅಂದರೆ ಮತ್ತೊಂದು ಸಲ ನೋಡಿರಿ. ಆದರೆ ವಿಷಯವನ್ನು ಚೆನ್ನಾಗಿ ಅರ್ಥೈಸಿಕೊಂಡು ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದನ್ನು ಮಾಡಿರಿ. ಕನಿಷ್ಠ 3 ಅಂಕಗಳು ಈ ಒಂದು ಅಧ್ಯಾಯದ ಮೇಲೆ ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಬರ್ತದೆ. ಸೊ ನೀವೆಲ್ಲ ಈ ಎಲ್ಲ ಸಮಸ್ಯೆಗಳನ್ನು ಅಧ್ಯಯನ ಮಾಡಿಕೊಂಡು ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಳಿ.